MahadeshwaraBettaದ ಅಸಲಿ ಕಥೆ, ಆ ಕಾಡಲ್ಲಿ ನಿಜಕ್ಕೂ ಇರೋದೇನು? ಮಹದೇಶ್ವರರು ಇಲ್ಲಿಗೆ ಬಂದಿದ್ದು ಹೇಗೆ? ನಮಸ್ಕಾರ ಸ್ನೇಹಿತರೆ, ಪ್ರತಿ ವರ್ಷ ಶಿವರಾತ್ರಿ ಬಂತು ಅಂದ್ರೆ, ಯುಗಾದಿ ದೀಪಾವಳಿ ಹಬ್ಬ ಶುರುವಾಯಿತು ಅಂದ್ರೆ ದಕ್ಷಿಣ ಕರ್ನಾಟಕದ ಲಕ್ಷ ಲಕ್ಷ ಜನ ದಿಢೀರಂತ ಆ ಕಡೆ ಪ್ರಯಾಣ ಮಾಡ್ತಾರೆ. ಅಲ್ಲಿ ದಟ್ಟ ಕಾಡಿದೆ, ಹೆಜ್ಜೆ ಹೆಜ್ಜೆಗೂ ಕಾಡು ಪ್ರಾಣಿಗಳ ಭಯ ಇದೆ. ರೀಸೆಂಟ್ಲಿ ನರಭಕ್ಷಕ ಚಿರತೆಗಳ ಓಡಾಟ ಕೂಡ ಕಂಡುಬಂದಿದೆ. ಒಬ್ಬ ವ್ಯಕ್ತಿಯ ಪ್ರಾಣ ಕೂಡ ಹೋಗಿದೆ. ಆದ್ರೂ ಅಲ್ಲಿಗೆ ಹೋಗೋರ ಸಂಖ್ಯೆ ಕಮ್ಮಿ ಆಗಲ್ಲ. ಅಲ್ಲಿ ದಾರಿ ಮಧ್ಯೆನೆ ಚಿರತೆಗಳು ಕಾದು ಕೂತಿರೋ ದೃಶ್ಯಗಳು ಸಿಗ್ತವೆ. ಆದ್ರೂ ಯಾತ್ರೆ ನಿಲ್ಲಲ್ಲ. 150ರಿಂದ 200 ಕಿಲೋಮೀಟರ್ ದೂರದಿಂದಲೇ ಅಲ್ಲಿಗೆ ಬರಿಗಾಲ್ನಿಂದ ನಡ್ಕೊಂಡು ಹೋಗ್ತಾರೆ. ದಾರಿಲಿ ಹೋಗೋರಿಗೆಲ್ಲ ಉದ್ದಕ್ಕೂ ಊಟ ಪಾನೀಯಗಳ ವ್ಯವಸ್ಥೆ ಆಗುತ್ತೆ. ಹಾಗಿದ್ರೆ ಇಂತಹ ಬೆಟ್ಟಕ್ಕೆ ಮಹದೇಶ್ವರರು ಬಂದಿದ್ದು ಹೇಗೆ? ಇಲ್ಲಿನ ಇತಿಹಾಸ, ಸ್ಥಳ ಪುರಾಣ ಏನ್ ಹೇಳುತ್ತೆ? ಇದು ದೇವಸ್ಥಾನನ ಅಥವಾ ದೊಡ್ಡ ಗುರು ಒಬ್ರು ನೆಲೆ ನಿಂತ ಜಾಗನ? 77 ಬೆಟ್ಟಗಳ ನಿಗೂಢ ಸರಪಳಿನ? ಕಾಡುಗಳ ವೀರಪ್ಪನ್ ಅಡಗಿದ್ದ ಈ ಗಿರಿಧಾಮದಲ್ಲಿರೋ ಭಯಾನಕ ಜೀವಿಗಳಾದ್ರೂ ಯಾವ್ಯಾವು? ಬನ್ನಿ, ಕಾವೇರಿ ಪಾಲಾರ್ ನಡುವಿನ ಈ ಅಪರೂಪದ ಜಾಗದ ಬಗ್ಗೆ ಸಂಪೂರ್ಣವಾಗಿ ನಾವಿವತ್ತು ತಿಳ್ಕೊಳ್ತಾ ಹೋಗೋಣ. ನೀವು ನೋಡ್ತಾ ಇದ್ದೀರಾ MasthMagaa ಚಾನಲ್, ನಾನು ಅಮರ್ ಪ್ರಸಾದ್. ಬೆಟ್ಟಗಳ ನಿಗೂಢ ಕೋಟೆ, ಪಶ್ಚಿಮ ಘಟ್ಟಗಳ ಸಂಗಮ ತಾಣ. ಸ್ನೇಹಿತರೆ, MaleMahadeshwaraBetta Chamarajanagar ಜಿಲ್ಲೆಯ Hanur ತಾಲೂಕಿನಲ್ಲಿರೋ ಈ ಬೆಟ್ಟವನ್ನ ನಿಮ್ಮಲ್ಲಿ ಸಾಕಷ್ಟು ಜನ ನೋಡಿರ್ಬೋದು. ಇನ್ನು ಕೆಲವರು ತಿಂಗಳಿಗೆ, ವರ್ಷಕ್ಕೆ ಹೋಗಿನೂ ಇರಬಹುದು, ಹೋಗ್ತಾನೂ ಇರ್ಬೋದು. ಕರ್ನಾಟಕದ 5 ಶ್ರೀಮಂತ ದೇಗುಲಗಳ ಪೈಕಿ MahadeshwaraBetta ಕೂಡ ಒಂದು. ಮೈಸೂರಿನಿಂದ 150 ಕಿಲೋಮೀಟರ್, ಬೆಂಗಳೂರಿಂದ 210 ಕಿಲೋಮೀಟರ್ ದೂರ ಇರೋ ಈ ಬೆಟ್ಟ ಜಿಯೋಲಾಜಿಕಲ್ ಬ್ರಿಡ್ಜ್ ಅಂದರೆ ಘಟ್ಟಗಳನ್ನು ಒಗ್ಗೂಡಿಸೋ ಸೇತುವೆ ಅಂತ ಕರೆಯಲಾಗುತ್ತೆ. ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು ಬಂದು ಸೇರುವುದು ಅಥವಾ ಒಂದಕ್ಕೊಂದು ಬೆಸೆಯೋದು ಇದೇ ಜಾಗದಲ್ಲಿ. ಇಂಥ ಜಾಗನ ಸಂರಕ್ಷಿತ ಅರಣ್ಯ ಪ್ರದೇಶಗಳ ಪಟ್ಟಿಯಲ್ಲಿ ಗುರುತಿಸ್ತಾರೆ. ಭಾರತದಲ್ಲಿರೋ ಕೆಲವೇ ಕೆಲವು ಹುಲಿ ಸಂರಕ್ಷಿತ ಅರಣ್ಯಗಳಲ್ಲಿ, ಟೈಗರ್ ರಿಸರ್ವ್ಸಲ್ಲಿ ಈ ಮಾದಪ್ಪರ ಬೆಟ್ಟ ಕೂಡ ಒಂದು. ಸಮುದ್ರ ಮಟ್ಟದಿಂದ 3000 ಅಡಿ ಎತ್ತರದಲ್ಲಿದೆ. ಎಷ್ಟು ಸುಂದರವೋ ಅಷ್ಟೇ ನಿಗೂಢ. ಸೂರ್ಯನ ಬೆಳಕೆ ಕೆಲ ಕಡೆ ನೆಲಕ್ಕೆ ತಾಗದಷ್ಟು ದಟ್ಟವಾಗಿರೋ ಪರಿಸರ ಇದೆ. ಮಹದೇಶ್ವರರು ಬಂದಿದ್ದು ಹೇಗೆ? ಸ್ನೇಹಿತರೆ, ಮಲೆ ಮಹದೇಶ್ವರರು ಅಂದ್ರೆ ಇವರೊಬ್ಬರು ಗುರುಗಳು. ಇವರು ಜೀವಿಸಿದ್ದು 15ನೇ ಶತಮಾನದಲ್ಲಿ. ಇವರು ಕಲಿಯುಗದಲ್ಲಿ ಜನಿಸಿದ ಸಾಕ್ಷಾತ್ ಶಿವರ ಅವತಾರ ಅಂತ ಭಕ್ತರು ನಂಬ್ತಾರೆ. ಚಂದ್ರಶೇಖರ ಮೂರ್ತಿ ಮತ್ತು ಉತ್ತರಾಜಮ್ಮ ದಂಪತಿಗಳಿಗೆ ಜನಿಸಿದ ಈ ಮಹದೇಶ್ವರ ಅವರು ಮೂಲತಃ ಶ್ರೀಶೈಲದವರು. ಇದನ್ನ ಉತ್ತರ ದೇಶ ಅಂತಾನೆ ಕರೀತಾರೆ. ಅಲ್ಲಿಂದ ದಕ್ಷಿಣದ ಕಡೆಗೆ ಪ್ರಯಾಣ ಬೆಳೆಸಿದ ಚಿಕ್ಕ ವಯಸ್ಸಿನ ಬಾಲಯೋಗಿ ಮಹದೇಶ್ವರ ಅವರು ಸುತ್ತೂರು ಮಠ ಮತ್ತು ಕುಂತೂರು ಮಠಗಳ ಮೂಲಕ ಬಂದು ಈ ಬೆಟ್ಟಗಳ ಸಾಲಿಗೆ ಬಂದು ಸೇರಿದ್ರು ಅಂತ. ಜಾನಪದ ಕಥೆಗಳ ಪ್ರಕಾರ ಇವರು ಬಂದಿದ್ದು ಸಾಮಾನ್ಯ ಕುದುರೆ ಅಥವಾ ರಥದ ಮೇಲಲ್ಲ, ಹುಲಿ ಮೇಲೆ ಹತ್ಕೊಂಡು ಇವರು ಟ್ರಾವೆಲ್ ಮಾಡ್ಕೊಂಡು ಬಂದ್ರು ಅನ್ನೋದು ನಂಬಿಕೆ. ಈ ಭಾಗದಲ್ಲಿ ಸಾಮಾಜಿಕ ಪಿಡುಗುಗಳು ಆ ಕಾಲಕ್ಕೆ ಸಿಕ್ಕಾಪಟ್ಟೆ ಇತ್ತು. ಜೊತೆಗೆ ಆ ಟೈಮ್ನಲ್ಲಿ ಇಲ್ಲಿ ಶ್ರವಣಾಸುರ ಅನ್ನೋ ಒಬ್ಬ ಮಾಯಾವಿ ರಾಜ ಇದ್ದ. ಈತ ಬರೀ ರಾಜನಲ್ಲ, ದೊಡ್ಡ ಮಾಂತ್ರಿಕನಾಗಿದ್ದ.
ಎಷ್ಟೋ ಜನ ಋಷಿಮುನಿಗಳನ್ನ, ಸಂತರನ್ನ ಮಾಟ ಮಂತ್ರ ಮಾಡಿ ಕೂಡ ಹಾಕಿಟ್ಟಿದ್ದಂತೆ. ಆಗ ಈ Madheshwara ಅವರು ತಮ್ಮ ಪವಾಡಗಳ ಮೂಲಕ ಶ್ರವಣಾಸುರನ ಮಂತ್ರವನ್ನ ಧ್ವಂಸ ಮಾಡಿ ಆತನನ್ನ ಸಾಯಿಸಿದ್ರು ಅನ್ನೋ ನಂಬಿಕೆ ಇದೆ. ಇವತ್ತಿಗೂ ಇಲ್ಲಿ ತಪಸರೆ ಮತ್ತು ಶ್ರವಣ ಬೋಲಿ ಅನ್ನೋ ಜಾಗಗಳಿವೆ. ಇವು Madheshwara ಅವರು ಶ್ರವಣನ ಸಂಹಾರ ಮಾಡೋಕ್ಕೂ ಮೊದಲು ತಪಸ್ಸು ಮಾಡಿದ ಜಾಗ ಅನ್ನೋ ನಂಬಿಕೆಗಳಿದಾವೆ. ಸಮಾಜ ಸುಧಾರಕರಾಗಿದ್ರು. ಎಸ್ ಸ್ನೇಹಿತರೆ, ಇವ್ರನ್ನ ಸಮಾಜ ಸುಧಾರಕ ಗುರುವಾಗೂ ಕೂಡ ನೋಡ್ತಾರೆ. ಆ ಕಾಲದಲ್ಲಿ ಬೆಟ್ಟದ ಕಾಡು ಜನರಿಗೆ, ಸೋಲಿಗರಿಗೆ ಮತ್ತು ಗಿರಿಜನರಿಗೆ ಬದುಕೋಕೆ ದಾರಿ ತೋರಿಸಿದ್ರು ಅಂತ ಪೂಜೆ ಮಾಡ್ತಾರೆ. ಇವತ್ತಿಗೂ ಅವರು ಗರ್ಭಗುಡಿಯಲ್ಲಿ ಲಿಂಗದ ರೂಪದಲ್ಲಿ ತಪಸ್ಸು ಮಾಡ್ತಿದ್ದಾರೆ ಅನ್ನೋದು ಕೋಟಿ ಕೋಟಿ ಜನರ ನಂಬಿಕೆಯಾಗಿದೆ. ಶ್ರೀಮಂತ ಗೌಡ್ರು ಮಾದಪ್ಪರ ಪವಾಡ. ಸ್ನೇಹಿತರೆ, ಈ ಬೃಹತ್ ದೇವಸ್ಥಾನದ ಕಾಂಪ್ಲೆಕ್ಸ್ ಇದೆಯಲ್ಲ, ಸುಮಾರು 155 ಎಕರೆಗೂ ಹೆಚ್ಚು ಪ್ರದೇಶದಲ್ಲಿ ಹರಡಿಕೊಂಡಿದೆ. ಇದರ ಹಿಂದೆನೂ ರೋಚಕ ಸ್ಟೋರಿ ಇದೆ. ಈ ಭಾಗದ ಕುರುಬ ಸಮುದಾಯದ ಜುಂಜೇಗೌಡ ಅನ್ನೋ ವ್ಯಕ್ತಿ ಒಬ್ಬ ಶ್ರೀಮಂತ ಜಮೀನ್ದಾರರಂತೆ. ಇಲ್ಲಿ ಸಮುದಾಯದ ಹೆಸರು ಯಾಕೆ ಬಂತು ಅನ್ನೋ ಪ್ರಶ್ನೆ ಬರ್ಬೋದು ಸ್ನೇಹಿತರೆ. ಇಲ್ಲಿ ಅದಕ್ಕೆ ಮಹತ್ವ ಇರೋದ್ರಿಂದ ಬಂದಿದೆ ಅಷ್ಟೇ ಈ ಸ್ಟೋರಿಯಲ್ಲಿ. ಇಲ್ಲಿ ಈ ಬೆಟ್ಟಕ್ಕೆ ಯಾವುದೇ ಜಾತಿ ಧರ್ಮ ಎಲ್ಲ ಫಾಲೋ ಆಗಲ್ಲ. ಇಲ್ಲಿ ಒಂದೊಂದು ಸಮುದಾಯ ಒಂದೊಂದು ರೀತಿಯಲ್ಲಿ ಪೂಜೆ ಮಾಡ್ತಾರೆ, ಎಲ್ಲರೂ ಬರ್ತಾರೆ. ಹಾಗೆ ಇಲ್ಲಿನ ಸಂಪ್ರದಾಯಗಳು ವೈದಿಕ ಶಾಸ್ತ್ರಗಳಿಗಿಂತ ಸ್ವಲ್ಪ ಡಿಫರೆಂಟ್ ಇವೆ. ಇಲ್ಲಿ ಕುರುಬರು, ಒಕ್ಕಲಿಗರು, ಪರಿಶಿಷ್ಟರು, ಉಪ್ಪಾರರು, ಹೀಗೆ ಲಿಂಗಾಯತರು, ಬೇರೆ ಬೇರೆ ಥರ ತಮ್ಮನ್ನು ತಾವು ಗುರುತಿಸ್ಕೊಳ್ಳುವಂಥ ಮನುಷ್ಯರು ಎಲ್ಲರೂ ಕೂಡ ಬಂದು ಇಲ್ಲಿ ಸೇರ್ಕೊಂಡು ಪೂಜೆ ಮಾಡ್ತಾರೆ. ಇವರೆಲ್ಲರೂ ಕೂಡ ಮಾದಪ್ಪ ಅವರು ನಮ್ಮ ಮನೆ ದೇವರು ಅಂತ ಹೊತ್ಕೊಂಡು ತಿರುಗಾಡ್ತಾರೆ. ಕಗ್ಗಾಡಿನ ಗಿರಿಜನರಿಂದ ಹಿಡಿದು ಸಿಟಿಯಲ್ಲಿರೋ IT professionals ತನಕ ನಾವು ಪೂಜೆ ಮಾಡ್ತೀವಿ ಅಂತ ಬರ್ತಾರೆ ಇಲ್ಲಿಗೆ. ಈಗ ವಾಪಸ್ ಸ್ಟೋರಿಗೆ ಬರೋಣ ನಾವು. ಮೊದಮೊದಲು ಜುಂಜೇಗೌಡರಿಗೆ ಮಹದೇಶ್ವರರ ಮೇಲೆ ಅಷ್ಟೊಂದು ನಂಬಿಕೆ ಇರಲಿಲ್ವಂತೆ, ಸಿಟ್ಟಿತ್ತಂತೆ. ಆದರೆ ಮಹದೇಶ್ವರರು ಸಮಾಜದ ಬಗ್ಗೆ ಹೇಳಿ ಅವರ ಮನಸ್ಸನ್ನ ಪರಿವರ್ತನೆ ಮಾಡಿ ಇವ್ರನ್ನ ತಿದ್ದುತ್ತಾರಂತೆ. ಆ ಕ್ಷಣದಿಂದ ಜುಂಜೇಗೌಡರು ಮಾದಪ್ಪ ಅವರ ಪರಮ ಭಕ್ತರಾದ್ರು ಅಂತ ಸ್ಟೋರಿ ಇದೆ. ಹಾಗಂತ ಇವರು ಬರೀ ಭಕ್ತರಾಗ್ಲಿಲ್ಲ, ಈ ಬೆಟ್ಟದ ಸಾಲುಗಳಲ್ಲಿ ಅನೇಕ ದೇವಾಲಯಗಳನ್ನ ಕಟ್ಟಿಸ್ತಾರೆ. ಅಂದಿನಿಂದಲೇ ಈ ಬೆಟ್ಟದಲ್ಲಿ ಪೂಜೆಗಳು ನಡೀತವೆ. ಹಾಗೆ ನೋಡಿದ್ರೆ ಸುಮಾರು 50 ವರ್ಷಗಳ ಹಿಂದೆ ಇಲ್ಲಿಗೆ ಸರಿಯಾದ ರೋಡೇ ಇರಲಿಲ್ಲ. ಜನ ಕಾಡಿನ ದಾರಿಲಿ ಬರ್ತಾ ಇದ್ರು ಜೀವ ಪಣಕ್ಕಿಟ್ಟು. ಆದ್ರೆ ಇವತ್ತು ಪ್ರತಿದಿನ 100ಕ್ಕೂ ಅಧಿಕ ಸರ್ಕಾರಿ ಬಸ್ಗಳು ಹೋಗ್ತವೆ. ವಿಲ್ಲಾಗಳು, ಪಾದಚಾರಿ ರಸ್ತೆಗಳು, ವಸತಿ ಸೌಲಭ್ಯ ಎಲ್ಲ ಬಂದಿದ್ದಾವೆ. ಇಲ್ಲಿರೋ ಸಾಲೂರು ಮಠ ಮುಂಚೆ ದೇವಸ್ಥಾನದ ಆಗು ಹೋಗುಗಳನ್ನ ನೋಡ್ಕೊಳ್ತಾ ಇತ್ತು. ಈಗ ಮುಜರಾಯಿ ಇಲಾಖೆ ನೋಡ್ಕೊಳ್ತಾ ಇದ್ದಾರೆ. ಪ್ರತಿ ವರ್ಷ ಕೋಟಿ ಕೋಟಿ ರೂಪಾಯಿ ಆದಾಯ ಹರಿದು ಹೋಗುತ್ತೆ. ಜಗತ್ತಿನ ಅತಿ ದೊಡ್ಡ ಮೌಖಿಕ ಕಾವ್ಯ. ಅಲ್ಲಿ ನಿರಂತರವಾಗಿ ಒಂದು ಧ್ವನಿ ಕೇಳಿಸ್ತಿರುತ್ತೆ ನಿಮಗೆ, Kamsale. ಇದು ಬರೀ ನೃತ್ಯ ಅಲ್ಲ, ದೀಕ್ಷೆ. ಮಾದಪ್ಪ ಅವರಿಗೆ ತಮ್ಮ ಜೀವನವನ್ನ ಯಾರು ಮುಡುಪಾಗಿಡ್ತಾರೋ ಅವರು ಮಾತ್ರ ಈ Kamsale ನೃತ್ಯವನ್ನ ಮಾಡ್ತಾರೆ. ಈ ಕಲಾವಿದರಿಗೆ ಯಾವುದೇ ಪುಸ್ತಕ ಇರಲ್ಲ, ಸ್ಕ್ರಿಪ್ಟ್ ಇರಲ್ಲ, ಎಲ್ಲವೂ ಬಾಯಿಂದ ಬಾಯಿಗೆ, ಗುರುವಿನಿಂದ ಶಿಷ್ಯರಿಗೆ ಟ್ರಾನ್ಸ್ಫರ್ ಆಗೋದು. ಇಲ್ಲಿ ಹಾಡು MahadeshwaraMahakavya ಇಲ್ಲಿ ಹಾಡ್ತಾರೆ. ಜಗತ್ತಲ್ಲೇ ಅತ್ಯಂತ ದೊಡ್ಡ ಮೌಖಿಕ ಜಾನಪದ ಕಾವ್ಯ ಇದು ಅಂತ ಕರೆಸ್ಕೊಳ್ಳುತ್ತೆ. 7 ಭಾಗಗಳಿವೆ. ಇದರ ಒಂದೊಂದು ಭಾಗ ಹಾಡೋಕ್ ಶುರು ಮಾಡಿದ್ರೆ ರಾತ್ರಿ ಪೂರ್ತಿ ಸಾಲಲ್ಲ. ಜಾತ್ರೆ ಟೈಮ್ನಲ್ಲಿ ನಿರಂತರ 7 ರಾತ್ರಿಗಳ ಕಾಲ ಈ ಕಥೆಯನ್ನ ಹಾಡ್ತಾರೆ. ಇದರಲ್ಲಿ ಬರೋ ಸಂಕಮ್ಮನ ಕತೆ, ಬೇವಿನಹಟ್ಟಿ ಕಾಳಮ್ಮನ ಕಥೆಗಳು ದಕ್ಷಿಣ ಕರ್ನಾಟಕದಲ್ಲಿ ತುಂಬಾ ಪಾಪ್ಯುಲರ್. ಮಹದೇಶ್ವರರ ಇತಿಹಾಸ ಮತ್ತು ಪುರಾಣದ ಬಗ್ಗೆ ತಿಳ್ಕೋಬೇಕು ಅನ್ನೋರು ನಿಮ್ಗೆ ಆಸಕ್ತಿ ಇದ್ರೆ ನೀವು ಕೂಡ ಇವುಗಳನ್ನ ಕೇಳ್ಬೋದು. ಯಾಕಂದ್ರೆ ಇದು ಯಾವುದೋ ಬೇರೆ ದೇಶದ ರಾಜರ ಸ್ಟೋರಿ ಅಲ್ಲ, ಇಲ್ಲಿನ ಜಾನಪದ ಪರಂಪರೆ, ಇಲ್ಲಿ ಹಿಂದಿನವರು ಏನೆಲ್ಲ ಜೀವನ ನಡೆಸ್ತಾ ಇದ್ರು ಅದು ಜನರೇಷನ್ ಟು ಜನರೇಷನ್ ಟ್ರಾನ್ಸ್ಫರ್ ಆಗಿ ಬಂದಿರೋ ಸ್ಟೋರಿ ಇದು. ಇನ್ನು ಇಲ್ಲಿನ ಕಾಡುಗಳ ವಿಚಾರಕ್ಕೆ ಬಂದ್ರೆ ಭಯಂಕರ ಕಾಡುಗಳು. 2013ರಲ್ಲೇ ಸರ್ಕಾರ ಇದನ್ನ ಮಲೆ ಮಹದೇಶ್ವರ ವನ್ಯಜೀವಿ ಧಾಮ ಅಂತ ಘೋಷಿಸಿದೆ. ಬರೋಬ್ಬರಿ 906 ಚದರ ಕಿಲೋಮೀಟರ್ಗೂ ಹೆಚ್ಚು ಪ್ರದೇಶವನ್ನ ಈ ಅರಣ್ಯ ಹೊಂದಿದೆ. ಇಲ್ಲಿನ ಕಾಡುಗಳಲ್ಲಿ ಶ್ರೀಗಂಧ ಮತ್ತು ಬಿದಿರುಗಳ ಜೊತೆಗೆ ಪ್ರಪಂಚದ ಅಪರೂಪದ ಜೀವಿಗಳು ಕೂಡ ಕಂಡುಬರ್ತವೆ. ಇಲ್ಲಿ ಸ್ಥಳೀಯರು 77 ಬೆಟ್ಟಗಳಿವೆ ಅಂತ ಅವುಗಳ ಮೇಲೆ ಹಾಡುಗಳನ್ನು ಕಟ್ಟಿದ್ದಾರೆ. ಅದರಲ್ಲಿ ಆನುಮಲೆ, ಜೇನುಮಲೆ, ಕಾನುಮಲೆ, ಕಾಡುಮಲೆ, ಪಚ್ಚೆಮಲೆ, ಪವಳಮಲೆ ಮತ್ತು ಪೊನ್ನಾಚಿ ಮಲೆ ಈ ಬೆಟ್ಟಗಳ ಬಗ್ಗೆ ಪೂಜನೀಯ ಭಾವನೆ ಇದೆ. ಈ ಪವಿತ್ರ ಕಾಡಿನ ಉತ್ತರಕ್ಕೆ ನಮ್ಮ ಜೀವನದಿ ಕಾವೇರಿ ಹರಿದ್ರೆ ದಕ್ಷಿಣಕ್ಕೆ ಪಾಲಾರ್ ನದಿ ಹರಿಯುತ್ತೆ. ಈ ನೀರೇ ಈ ಕಾಡನ್ನ ಇನ್ನಷ್ಟು ದುರ್ಗಮ ಮಾಡಿದೆ. Chamarajanagar ಜಿಲ್ಲೆಯಲ್ಲಿ ಬರೋಬ್ಬರಿ ಸಾವಿರಾರು ಆನೆಗಳಿವೆ ಟೋಟಲ್ ಡಿಸ್ಟ್ರಿಕ್ಟ್ನಲ್ಲಿ. ಇದರಲ್ಲಿ ಈ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಹೆಚ್ಚು ಕಂಡು ಬರ್ತಾ ಇದ್ದಾವೆ. ಹಾಗೆ ಸೀಳ್ನಾಯಿ ಇದೆ, ಅಪರೂಪಕ್ಕೆ ಸಿಗೋ ಜೇನು ಬಾಕ ಅಥವಾ ಹನಿ ಬ್ಯಾಡ್ಜರ್ ಕೂಡ ಇಲ್ಲಿವೆ. 4 ಕೊಂಬಿನ ಜಿಂಕೆ, ಬೊಗಳುವ ಜಿಂಕೆ, ಚುಕ್ಕೆ ಜಿಂಕೆಗಳು ಸರ್ವೇ ಸಾಮಾನ್ಯ. ಚಿರತೆ, ಹುಲಿಗಳು ಕೂಡ ಸುಮಾರಿದಾವೆ. 2013ರಲ್ಲಿ ವಿಜ್ಞಾನಿಗಳಿಗೆ ಇಲ್ಲಿ ಹೊಸ ಹಲ್ಲಿಯ ಪ್ರಭೇದ ಸಿಕ್ಕಿತ್ತು. ಅದನ್ನು ಕೊಳ್ಳೇಗಾಲದ ಗ್ರೌಂಡ್ ಗೆಕೋ ಅಂತಾನೆ ಕರೀತಾರೆ. ಅಂಜನ, ದಿಂಡಲು, ಸಾಂಬ್ರಾಣಿ ಮತ್ತು ಸ್ಯಾಟಿನ್ ವುಡ್ ಮರಗಳ ದೊಡ್ಡ ಭಂಡಾರ ಇದು. ಈ ಕಾಡಿನ ಸ್ಟೋರಿ ಹೇಳುವಾಗ ವೀರಪ್ಪನ ಹೆಸರು ಮಿಸ್ ಮಾಡಂಗಿಲ್ಲ. ನಿಮ್ಗೆ ಗೊತ್ತಿರಲಿ, ವೀರಪ್ಪನ್ ಬರೀ ಕಾಡುಗಳ್ಳ ಮಾತ್ರ ಆಗಿರಲಿಲ್ಲ, ಕಾಡುಗಳ್ಳ ಆಗಿದ್ರೂ ಕೂಡ ಈ ಮಾದಪ್ಪ ಅವರಿಗೆ ಆತ ಭಕ್ತ. ವೀರಪ್ಪನ ಹುಟ್ಟೂರು ಗೋಪಿನಾಥಂ, ಅದಿರೋದು ಇಲ್ಲಿಂದ 45 ಕಿಲೋಮೀಟರ್ ದೂರದಲ್ಲಿ ಈ ಜಾಗದಿಂದ. ಬಾಲ್ಯದಿಂದಲೇ ವೀರಪ್ಪನ್ಗೆ ಈ ಬೆಟ್ಟದೊಂದಿಗೆ ಒಂಥರ ಭಾವನಾತ್ಮಕ ಸಂಬಂಧ. ಪೊಲೀಸರು ಇಡೀ ಕಾಡನ್ನ ಜಾಲಾಡಿದ್ರು ವೀರಪ್ಪನ್ ಕಣ್ತಪ್ಪಿಸಿ ಮಾರುವೇಷದಲ್ಲಿ ಬಂದು ದರ್ಶನ ಪಡೆಯೋದನ್ನು ಮಿಸ್ ಮಾಡ್ತಿರಲಿಲ್ಲ, ಎಷ್ಟೇ ಸೆಕ್ಯೂರಿಟಿ ಇದ್ರೂ ಕೂಡ. ತನ್ನ ಹುಟ್ಟೂರಲ್ಲಿ ತಯಾರಿಸಿದ ಗಂಧದ ಉಂಡೆಗಳನ್ನು ಮಾದಪ್ಪರ ಪೂಜೆಗೆ ಅಂತ ಕಳಿಸ್ಕೊಡ್ತಾ ಇದ್ದಂತೆ ವೀರಪ್ಪನ್. ಇಂಥ ಮಹದೇಶ್ವರ ಬೆಟ್ಟಕ್ಕೆ ತುಂಬ ಜನ ಹೋಗ್ತಾರೆ. ಸೊ ನೀವು ಹೋಗಿದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, MahadeshwaraBettaದ ಬಗ್ಗೆ ಆಸಕ್ತಿ ಇರೋರಿಗೆ ಶೇರ್ ಮಾಡಿ. ಹಾಗೆ ಸ್ನೇಹಿತರೆ, ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಇದೆ, ಆಸಕ್ತ ವೀಕ್ಷಕರು ಅದ್ರ ಮೇಲೆ ಕ್ಲಿಕ್ ಮಾಡೋ ಮೂಲಕ MasthMagaa ಪ್ರೀಮಿಯಂ ಮೆಂಬರ್ ಆಗ್ಬೋದು. ಆ ಮೂಲಕ ಎಲ್ಲ ಮೆಂಬರ್ ಓನ್ಲಿ ವಿಡಿಯೋಸ್ ನೀವು ನೋಡೋಕೆ ಶುರು ಮಾಡ್ಬೋದು. ಅಷ್ಟು ಮಾತ್ರ ಅಲ್ಲ, ಇದರಿಂದ ನೀವು ನಮ್ಮ ತಂಡದ ಕೆಲಸಕ್ಕೆ ಬೆಂಬಲ ಕೊಟ್ಟಂತೇನೂ ಆಗುತ್ತೆ. ಆಸಕ್ತರು ಜಾಯಿನ್ ಬಟನ್ ಚೆಕ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.